ಕನ್ನಡದಲ್ಲಿ ಟಾಪ್ ಒನ್ ಸೀರಿಯಲ್ ಆಗಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಈಗ ನಂಬರ್ ಒನ್ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಕ್ಷ್ಮಿ ಇನ್ನು ನೆನಪು ಅಂತಂದರೂ ಕೂಡ ಅಥವಾ ವಿಧಿವಶರಾದ್ರೂ ಕೂಡ ತಪ್ಪಾಗಲಾರದು. ಏಕೆ ಅಂತಂದರೆ ಕೀರ್ತಿಗೆ ಎಲ್ಲ ಸತ್ಯನೂ ಕೂಡ ಇಲ್ಲಿ ಗೊತ್ತಾಗಿ ಹೋಗಿದೆ. ಕೀರ್ತಿಗೆ ಎಲ್ಲ ಸತ್ಯ ಈಗ ಗೊತ್ತಾಗಿರದೆ ಮತ್ತಷ್ಟು ಇದು ದೊಡ್ಡ ಸಮಸ್ಯೆಗೆ ಎದುರಾಯಿತು ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಈಗ ಕೀರ್ತಿಗೆ ಸಹ ಎಲ್ಲ ವಿಷಯ ಗೊತ್ತಾಗಿರೋದ್ರಿಂದ ಈಕೆ ಈಗ ಮನೆಗೆ ತಂದೆ ಮನೆಗೆ ಹೋಗಿದ್ದಾಳೆ. ತಂದೆ ಮನೇಲಿ ಹೋಗಿ ಉಳಿದುಕೊಂಡು ಅಲ್ಲಿ ಸುಮ್ಮನೆ ಇಲ್ಲ. ಅಲ್ಲಿ ಮಾರನೇ ದಿನ ವೈಷ್ಣವ್ ಪೂಜೆ ಅರೇಂಜ್ ಮಾಡಿದ್ರು ಕೂಡ ಅಲ್ಲಿ ಫೋನ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಇರೋದಿಲ್ಲ. ಅದೆಲ್ಲ ಯಾಕೆ ಅಂತ ನೋಡ್ತಾ ಹೋದರೆ ತಕ್ಷಣ ವೈಷ್ಣವ್ ಮನೆಗೆ ಹೋಗಿ ನೋಡಿದ್ದಾನೆ. ಆ ಸಂದರ್ಭದಲ್ಲಿ ಅಲ್ಲೇ ಒಂದು ದೊಡ್ಡ ಶಾಕ್ ಎದುರಾಗುತ್ತೆ. ಏನಪ್ಪ ಅಂತಂದರೆ ಈಗಾಗಲೇ ಡೆತ್ ನೋಟನ್ನು ಬರೆದು ವಿಷ ಸೇವಿಸಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಲಕ್ಷ್ಮಿ ಇನ್ನಿಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ತಕ್ಷಣ ಆಸ್ಪತ್ರೆ ಕರೆದುಕೊಂಡು ಹೋದರೂ ಕೂಡ ನೀವು ಬರೋದು ಸ್ವಲ್ಪ ತಡ ಆಗಿದೆ, ಈಗಾಗಲೇ ಅವರ ಜೀವ ಎರಡು ಅವರ್ ಆಗಿದೆ ಅಂತಲೂ ಕೂಡ ಆಸ್ಪತ್ರೆ ವೈದ್ಯರು ಕೂಡ ಸ್ಪಷ್ಟಪಡಿಸ್ತಾರೆ. ಸದ್ಯ ಇದನ್ನು ಕೇಳಿದಂಥವರು ಸಾಕಷ್ಟು ಶಾಕ್ನಲ್ಲಿ ಹಾಗೂ ಕಣ್ಣೀರು ಹಾಕಿದ್ದಾರೆ. ಇನ್ನೊಂದು ಕಡೆ ಕೀರ್ತಿನೂ ಕೂಡ ಬೆಚ್ಚಿ ಬಿದ್ದು ಕಣ್ಣೀರು ಕೂಡ ಹಾಕಿದ್ದಾಳೆ. ಆದರೆ ಇಲ್ಲಿ ವೈಷ್ಣವರ ತಾಯಿ ಅಟ್ಟಹಾಸ ಅಂತೂ ಮೇಲೆ ಎತ್ತಿ ಹೋಗಿದೆ ಅಂತ ಹೇಳ್ಬೋದು. ಆಕೆಯ ಸಾವಿನಲ್ಲೂ ಕೂಡ ಈಕೆ ಸಂತೋಷ ಪಡುವಂಥ ಸ್ಥಿತಿಲಿ ಆಕೆ ಇದ್ದಾಳೆ ಅಂದರೆ ಆಕೆಯ ಮನಸ್ಥಿತಿ ಹೇಗಿರ್ಬೋದು ಎಂಬುದು ನೀವು.